ಮದುವೆಗೆ ಹೋಗಕ್ಕೆ ರೆಡಿ ಆಯ್ತಾ ಇದ್ದೀವಿ ನಾನು, ಚೇತು ಎಲ್ಲರೂ. ಚೇತು,
ಯಾರ ಮದುವೆಗೆ?
ನಂದೇ ಮದುವೆ. ಮದುವೆ ಮಾಡ್ಕೊತಾ ಇದ್ದೀನಿ ಕಣೆ. ನೋಡು, ಗಂಡ್ಯಾರು ಅಂತ ಕ್ಯೂರಿಯಾಸಿಟಿ ಜನಗಳಿಗೆ. ಎಷ್ಟು ಕಮೆಂಟ್ ಹಾಕ್ತಾರೆ ಗೊತ್ತಾ, ನಿಮಗೆ ಮದುವೆ ಆಗಿದೆಯಾ ಇಲ್ವಾ ಹೇಳಿ ಪ್ಲೀಸ್, ಹೇಳಿ ಪ್ಲೀಸ್ ಹೇಳಿ. ಏನು ಕ್ಯೂರಿಯಾಸಿಟಿ ಗೊತ್ತಾ ಜನಗಳಿಗೆ. ಇವತ್ತು ತೋರಿಸ್ತೀನಿ ನನ್ನ ಗಂಡ ಯಾರು, ನನ್ನ ಮದುವೆ ಆಗಿರೋದೆಲ್ಲಿ, ಮದುವೆ ಮಾಡ್ಕೋತಾ ಇರೋ ಹುಡುಗ ಯಾರು, ಯಾವುದು ಅಂತೆಲ್ಲ. ವೆಯ್ಟ್ ಮಾಡಿ. ಹಾಯ್, ನಾವಿವತ್ತು ಇಷ್ಟು ಚೆನ್ನಾಗಿ ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀವಿ ಅಂತ ಕಾಯ್ತಾ ಇದ್ದೀರಾ?
ಡೆಫಿನೆಟ್ಲಿ ಕಾಯ್ತಾ ಇರ್ತಾರೆ, ಕಾಯ್ದಂಗಿರ್ತಾರ. ಅದ್ರ ಜೊತೆ ನಮ್ಮಿಬ್ರು ಫ್ರೆಂಡ್ಶಿಪ್ ಬಗ್ಗೆ, ನಾವಿಬ್ರು ಎಲ್ಲಿ ಮೀಟ್ ಆದೋ, ಎಷ್ಟು ವರ್ಷದ ಫ್ರೆಂಡ್ಶಿಪ್ಪು, ನಾವಿಬ್ರು ಬಾಂಡಿಂಗ್ ಹೇಗಿದೆ, ಅದನ್ನು ಕೂಡ ನಾವು ರಿವೀಲ್ ಮಾಡೋಣ.
ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ದೀರಾ, ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ ನಿಮಗೆ, ಚೆನ್ನಾಗಿ ವಿಡಿಯೋ ಮಾಡ್ತಿದ್ದೀರಾ ಅಂತ. ಇವಳು ನನಗೆ ಹೊಸ ಫ್ರೆಂಡ್ ಅಲ್ಲ, ತುಂಬ ವರ್ಷದ ಹಿಂದೆ ಫ್ರೆಂಡ್ಸು. ಎಷ್ಟು ವರ್ಷದ ಫ್ರೆಂಡ್ಶಿಪ್ಪು ನಾವಿಬ್ರು
ಅದ್ ಹೇಳ್ಬಾರ್ದು ಅದನ್ನ
ಅಂತ ಹೇಳ್ತೀವಿ.
ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಾಗಿದೆ ಅನಿಸುತ್ತೆ. ನಾವು ಬಂದಿರೋದು ಜಾನಪದ ಲೋಕಕ್ಕೆ. ಜಾನಪದ ಲೋಕ ಎಲ್ಲಿರೋದು ಅಂದರೆ ರಾಮನಗರ ಮತ್ತು ಚನ್ನಪಟ್ಟಣ ಮಧ್ಯ ಇರೋದು. ಇದು ಚನ್ನಪಟ್ಟಣ ಹೋಗ್ಬೇಕಾದ್ರೆ ಸಿಗುತ್ತೆ. ನೀವು ಕೂಡ ಒಂದ್ಸರಿ ಬಂದು ವಿಸಿಟ್ ಮಾಡಿ. ಇಲ್ಲಿಗೆ ಏನಕ್ಕೆ ಬರ್ತೀವಿ ಅಂದರೆ ಹಳ್ಳಿ ವಾತಾವರಣ ಯಾರಿಗೆಲ್ಲ ನೋಡಬೇಕು ಅಂತ ತುಂಬ ಆಸೆ ಇದೆಯೋ ಅವ್ರು ಖಂಡಿತವಾಗಿಯೂ ಇಲ್ಲಿಗೆ ಬಂದರೆ ಹಳ್ಳೀಲಿದ್ದಷ್ಟೇ ಖುಷಿಯಾಗುತ್ತೆ. ಯಾರಿಗೆಲ್ಲ ಜಾನಪದ ಲೋಕ ನೋಡಬೇಕು ಅನ್ನೋ ಆಸೆ ಇದೆಯೋ ಖಂಡಿತವಾಗಿ ನೀವು ಬಂದು ನೋಡಿ. ನಾವಿವತ್ತು ಬಂದಿರೋದು ಫ್ರೆಂಡ್ಸ್ ಮತ್ತು ನಾನು. ತುಂಬ ಖುಷಿ ಆಯಿತು, ನಾವಂತೂ ತುಂಬ ಎಂಜಾಯ್ ಕೂಡ ಮಾಡಿದ್ವಿ. ಅಲ್ಲಿ ನೋಡಿದ್ರೆ ಟಮಟೆ ಸೌಂಡ್ ಬರ್ತಾಯಿತ್ತು, ಏನಪ್ಪ ಇರ್ಬೋದು ಅಂತ ಹತ್ರಕ್ಕೆ ಹೋಗಿ ನೋಡಿದ್ವಿ. ಡಿಪ್ಲೊಮೊ ಸ್ಟೂಡೆಂಟ್ಸ್ ಅಂತೆ ಬೀಟ್ಸ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನಮಗಂತೂ ಡ್ಯಾನ್ಸ್ ಮಾಡಬೇಕು ಅಂತ ಅನ್ಸೋಕೆ ಸ್ಟಾರ್ಟ್ ಆಯಿತು. ಸರಿ ಆಯಿತು, ಹೋಗಿ ಕೇಳ್ಕೊಂಡು ಬರೋಣ ಅಂತ ಹೋಗಿ ಕೇಳ್ಕೊಂಡು ಕೂಡ ಬಂದು ಅದಾದಮೇಲೆ ಅವರು ಏನೂ ಪ್ರಾಬ್ಲಮ್ ಇಲ್ಲ, ಸರಿ ನೀವು ಮಾಡಿ ಅಂತ ಹೇಳಿದ್ರು. ಸರಿ ಆಯಿತು ಮಾಡೋಣ ಅಂದ್ಕೊಂಡು ಹೋದ್ವಿ. ಸ್ವಲ್ಪ ನಾಚಿಕೆ ಕೂಡ ಆಗ್ತಾ ಇತ್ತು, ಅಷ್ಟು ಜನಗಳ ಮುಂದೆ ಟಮಟೆ ಸೌಂಡ್ ಮಾಡೋದಂದರೆ ಎಂಥವ್ರಿಗೂ ನಾಚಿಕೆ ಸಂಕೋಚ ಆಗುತ್ತೆ. ಫೈನಲಾಗಿ ನಾವು ಟಮಟೆ ಬೀಟ್ಸ್ಗೆ ಸ್ಟೆಪ್ ಕೂಡ ಹಾಕಿದ್ವಿ. ಯಾವ ಸ್ಟೆಪ್ ಹಾಕಿದ್ವಿ ಅಂತ ನೀವೇ ನೋಡಿ. ನಾವು ಡ್ಯಾನ್ಸ್ ಮಾಡೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಇನ್ನಿಬ್ರು ನಾವು ಕೂಡ ಡ್ಯಾನ್ಸ್ ಮಾಡ್ತೀವಿ ಅಂತ ಬಂದು ಜಾಯ್ನ್ ಆದರು.
ಡ್ಯಾನ್ಸ್ ಅಂತೂ ಮಸ್ತಾಗಿ ಮಾಡಿದ್ವಿ. ಯಾರಿಗೆಲ್ಲ ನಮ್ಮ ಡ್ಯಾನ್ಸ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಇತ್ತು ಡ್ಯಾನ್ಸ್ ಅಂತ. ಅದಾದಮೇಲೆ ಸರಿ ಮುಂದೆ ಪ್ಲೇಸ್ ನೋಡೋಣ ಅಂತ ಡ್ಯಾನ್ಸ್ ಮುಗಿಸಿ ಮುಂದೆ ಹೊರಟ್ವಿ. ಮುಂದೆ ಹೋಗ್ತಾ ಹೋಗ್ತಾ ಆಲ್ರೆಡಿ 1 ಗಂಟೆ ಆಗ್ಬಿಟ್ಟಿತ್ತು. ಫಸ್ಟು ಊಟ ಮಾಡೋಣ ಅಂತ ಊಟ ಮಾಡೋಕ್ಕೆ ಪ್ಲೇಸ್ ನೋಡ್ತಾ ಇದ್ವಿ. ಅಲ್ಲೊಂದು ಪ್ಲೇಸ್ ಕೂಡ ಚೆನ್ನಾಗಿತ್ತು, ಅಲ್ಲೋಗಿ ಊಟ ಮಾಡೋಣ ಅಂತ ಅಲ್ಲೋದ್ವಿ.
ಹಾಂ ಬನ್ನಿರಿ, ಅದ್ರ ಮೇಲೆ ಆಗಲ್ಲ ಕೂರಕ್ಕೆ. ಬರ್ರಿ ಇಲ್ಲಿಗೆ ಕುತ್ಕೊಳ್ರಿ ಉದ್ದಕ್ಕೂ. ತಿನ್ಸ್ಬಿಟ್ಟು ಅದನ್ನ ಇಡ್ಸ್ಬಿಡೋಣ ಕಾರ್ಗೆ, ಆಮೇಲೆ ಹೊತ್ಕೋಗುದು ತಪ್ಪಲಿ ಅಂತ ಅಷ್ಟೇ.
ನಾನೇನು ಮಾಡ್ಕೊಂಡಿಲ್ಲ ಕಣ.
ಹಾಂ ಏನೋ ಎಲ್ಲ ನಾನು ಕಳಿಸ್ತೀನಿ. ಕುತ್ಕೊಳ್ರಿ ಕೆಳಕ್ಕೆ ಬಾನು ಕುತ್ಕೋ.
ಅಲ್ಲಿ ಡೈನಿಂಗ್ ಟೇಬಲ್ ಅದೇ.
ಅಲ್ಲ ಆಗಲ್ಲ ಚಿನಿ, ಇಲ್ಲಿಡು ಮಗಳ.
ಯೂಟ್ಯೂಬ್ಗೆ ಅಂದೆ ಏನು ಕೇಳು.
ನೋಡಮ್ಮ ಎಲ್ಲಿಗೆ ಹಾಕ್ತವಳೆ.
ಇನ್ಸ್ಟಾಗ್ರಾಮ್ಗೆ.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಊಟ ಮಾಡ್ಬೇಕಾ?
ಹಾ.
ಈ ತರ ಕುತ್ಕೋ.
ಹ್ಞೂ ಕಣಪ್ಪ, ಅದೇ ಇದಕ್ಕೆ ಮಾಡ್ತಾರಲ್ಲ ಊಟಕ್ಕೆ, ಮದುವೆ ಮನೆಗಳಲ್ಲಿ ಊಟಕ್ಕೆ ಎಲೆ ಮಾಡಲ್ವಾ, ಆ ಎಲೆನೇ ಇದು, ಆದರೆ ಹಸಿರೆಲೆ ಇದು, ಅದು ಒಣಗಿಸ್ಬಿಟ್ಟು ಮಾಡ್ತಾರೆ. ತಗೋತೀನಿ
ಅಕ್ಕ, ನಂಗ್ ಕೈ ತುತ್ಕೊಡು.
ಅಕ್ಕ, ನಂಗೆ ಕೈ ತುತ್ತು. ಚೇತು ಮಮ್ಮಿ, ಎಲ್ರಿಗೂ ಕೈ ತುತ್ತು ಕೊಡಿ ಮಮ್ಮಿ.
ಮತ್ತೆ ಇದೇನಕ್ಕೆ?
ಇದು ನಮ್ಮ ಟೀಚರ್ ಇದು, ಇವತ್ತು ಎಲ್ರಿಗೂ ಟೀಚ್ ಮಾಡೋಕೆ ಬಂದಿರೋ ಟೀಚರ್ ಇದು. ಸ್ಟೂಡೆಂಟ್ಗಳಿವರು. ಇದು ನಮ್ಮ ಮಮ್ಮಿ, ನಾನು ಡ್ಯಾಡಿ. ಸಾಕಮ್ಮ, ಬರ್ರಿ ಇಲ್ಲಿಗೆ ಕುತ್ಕೊಳ್ರಿ ಉದ್ದಕ್ಕೂ. ತಿನ್ಸ್ಬಿಟ್ಟು ಅದನ್ನ ಇಡ್ಸ್ಬಿಡೋಣ ಕಾರ್ಗೆ, ಆಮೇಲೆ ಹೊತ್ಕೋಗುದು ತಪ್ಪಲಿ ಅಂತ ಅಷ್ಟೇ.
ನಾನೇನು ಮಾಡ್ಕೊಂಡಿಲ್ಲ ಕಣ.
ಹಾಂ ಏನೋ ಎಲ್ಲ ನಾನು ಕಳಿಸ್ತೀನಿ. ಕುತ್ಕೊಳ್ರಿ ಕೆಳಕ್ಕೆ ಬಾನು ಕುತ್ಕೋ.
ಅಲ್ಲಿ ಡೈನಿಂಗ್ ಟೇಬಲ್ ಅದೇ.
ಅಲ್ಲ ಆಗಲ್ಲ ಚಿನಿ, ಇಲ್ಲಿಡು ಮಗಳ.
ಯೂಟ್ಯೂಬ್ಗೆ ಅಂದೆ ಏನು ಕೇಳು.
ನೋಡಮ್ಮ ಎಲ್ಲಿಗೆ ಹಾಕ್ತವಳೆ.
ಇನ್ಸ್ಟಾಗ್ರಾಮ್ಗೆ.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಊಟ ಮಾಡ್ಬೇಕಾ?
ಹಾ.
ಈ ತರ ಕುತ್ಕೋ.
ಹ್ಞೂ ಕಣಪ್ಪ, ಅದೇ ಇದಕ್ಕೆ ಮಾಡ್ತಾರಲ್ಲ ಊಟಕ್ಕೆ, ಮದುವೆ ಮನೆಗಳಲ್ಲಿ ಊಟಕ್ಕೆ ಎಲೆ ಮಾಡಲ್ವಾ, ಆ ಎಲೆನೇ ಇದು, ಆದರೆ ಹಸಿರೆಲೆ ಇದು, ಅದು ಒಣಗಿಸ್ಬಿಟ್ಟು ಮಾಡ್ತಾರೆ. ತಗೋತೀನಿ
ಅಕ್ಕ, ನಂಗ್ ಕೈ ತುತ್ಕೊಡು.
ಅಕ್ಕ, ನಂಗೆ ಕೈ ತುತ್ತು. ಚೇತು ಮಮ್ಮಿ, ಎಲ್ರಿಗೂ ಕೈ ತುತ್ತು ಕೊಡಿ ಮಮ್ಮಿ.
ಮತ್ತೆ ಇದೇನಕ್ಕೆ?
ಇದು ನಮ್ಮ ಟೀಚರ್ ಇದು, ಇವತ್ತು ಎಲ್ರಿಗೂ ಟೀಚ್ ಮಾಡೋಕೆ ಬಂದಿರೋ ಟೀಚರ್ ಇದು. ಸ್ಟೂಡೆಂಟ್ಗಳಿವರು. ಇದು ನಮ್ಮ ಮಮ್ಮಿ, ನಾನು ಡ್ಯಾಡಿ. ಸಾಕಮ್ಮ? ಇಲ್ಲ ಮಾಡಲ್ಲ. ಸಾಕಮ್ಮ.
ಜಾನು.
ಮನೆ ನೋಡಿ, ರೈತನ್ ನೋಡಿ, ಫ್ಲವರ್ಸ್ ಎಲ್ಲ ಇದೆ. ಏನೇ ಇದು ಚೇತು, ಎಲ್ಲಿಗೆ ಬಂದಿದ್ಯೆ?
ಮಲ್ನಾಡ್ ಹೌಸ್.
ಓದೋರು ಓದ್ಕೊಳ್ಳಿ, ಹಾಕಿದ್ದೀನಿ. ಪಾದರಕ್ಷೆಯನ್ನು ಹೊರಗೆ ಬಿಡಿ ಅಂತ ಹಾಕಿದ್ದಾರೆ. ಎಲ್ಲಿಗೆ ಬಂದಿದ್ಯೇನು
ಜಾನಪದ.
ಅನು? ಎಷ್ಟು ಚೆನ್ನಾಗೈತಲ್ಲ ಇದು. ಓಪನ್ ಇದ್ದಿದ್ರೆ ಚೆನ್ನಾಗಿರೋದು, ಒಳಗಡೆ ಹೋಗಿ ವಿಡಿಯೋ ಮಾಡ್ಬೋದಿತ್ತು. ಸಖತ್ತಾಗಿರೋದಲ್ಲ. ಇಲ್ಲೆಲ್ಲ ಚೆನ್ನಾಗಿದೆ. ಹಸು ನೋಡಿ, ಹಾಲು ಕರೀತಾವ್ರೆ.
ಚೆನ್ನಾಗಿತ್ತಲ್ಲ? ಓಪನ್ ಇರಬೇಕು. ಇಲ್ಲಿಗೆ ಹೋಗ್ಬೋದು ಅನ್ಸುತ್ತೆ ಅಲ್ಲಿಂದ ಬಂದು. ಬಟ್ ಇಲ್ಲಿ ಅಲ್ಲಿ ಹೋಗಿ ಏನೋ ಲೈಟ್ ನೋಡಿಲ್ಲ. ಅಲ್ಲೆಲ್ಲ ಬೋಟಿಂಗ್ ಬೇರೆ ಇದೆ ಅಂತ ನಾವು. ಇವ್ರು ಒಳಗಡೆಯಿಂದ ಬಂದ್ರಾ? ಇವರೆಲ್ಲ ಏನೋ ಅಂತ
ಗಾಳಿ ಚಳಿಗೆ ನೀ ಅಳುತ್ತದೆ ಮುಂದೆ ಸಾಗುವೆ.
ಅಯ್ಯೋ ರಾಮ ರಾಮ. ಸಾಕ್ ಬಾ ಅಮ್ಮ. ಸಿಂಗಲ್ ವಿಡಿಯೋ ಇಲ್ಲಿ ಏನು ಮಾಡೋಣ ಇವಳ್ದ? ಅರೆ ಅರೆ ಅರೆ.
ಅಯ್ಯ, ಮುಂದೆ ಕುತ್ಕೊಂಡು ಅಂತ.
ಅವ್ರನ್ನ ಮಾಡ. ಬಾಯ್ ಬಾಯ್ ಬಾಯ್.
ಏನ್ ಮಾಡ್ತಾವ್ರ ಇಲ್ಲಿ?
ರಾಗಿ ಬೀಸ್ತಾ ಇದ್ದಾರೆ.
ಆಗಿನ ಕಾಲದ ಇವಾಗಿನ ಕಾಲದಲ್ಲಿ ರಾಗಿ ಬೀಸಕ್ಕೆ ಮಿಷನ್ ಎಲ್ಲ ಬಂದಿದೆ. ಅವಾಗಿನ ಕಾಲದಲ್ಲಿ ರಾಗಿ ಕಲ್ಲಂತಾನೆ ಇತ್ತು. ರಾಗಿ ಆಗಲಿ, ಗೋಧಿ ಆಗಲಿ, ಅಕ್ಕಿ ಆಗಲಿ, ಹಿಟ್ಟೇನಾದ್ರೂ ಬೇಕು ಅಂದರೆ ಈ ಥರ ಕಲ್ಲಿಂದನೇ ರೆಡಿ ಮಾಡ್ಕೋತಾ ಇದ್ರು. ಇದು ನನಗೆ ಹೆಂಗೆ ಗೊತ್ತು ಅಂದರೆ ನಮ್ಮ ಅಜ್ಜಿ ಮನೇಲಿ ಇವಾಗಲೂ ಕೂಡ ಇದೆ, ಈಗಲೂ ಕೂಡ ಯೂಸ್ ಮಾಡ್ತಾರೆ. ಹಂಗಾಗಿ ಇದ್ರ ಬಗ್ಗೆ ನನಗೆ ಸ್ವಲ್ಪ ಕ್ಲಾರಿಟಿ ಗೊತ್ತು, ಅದಕ್ಕೆ ನಾನು ನಿಮಗೂ ತಿಳಿಸ್ಕೊಟ್ಟಿದ್ದೀನಿ.
ಇನ್ನೊಂದೇನಪ್ಪಾ ಅಂದ್ರೆ ಸೈಂಟಿಫಿಕಲಿ ಇವಾಗ ಎಲ್ರು ಜಿಮ್ಮು ಅದು ಇದು ಅಂತ ಹೋಗ್ತಾರಲ್ವಾ, ಆಗಿನ ಕಾಲದಲ್ಲಿ ಜಿಮ್ ಇರ್ಲಿಲ್ಲ. ನಾರ್ಮಲ್ ಆಗಿ ರಾಗಿ ಬೀಸೋದಾಗಿರ್ಬೋದು, ಭತ್ತ ಕುಟ್ಟೋದಾಗಿರ್ಬೋದು, ಅದ್ರಲ್ಲೇ ಸಾಕಷ್ಟು ನಮ್ಗೆ ಎಕ್ಸರ್ಸೈಸ್ ಸಿಗ್ತಾ ಇತ್ತು. ದೇಹನ ತಣ್ಸೋ ಅಂತ ಒಂದು
ಮಾಡ್ಬೇಡ ಹಂಗೆ, ಕಟ್ ಮಾಡ್ಬೇಡ. ಸ್ಟಾರ್ಟ್.
ದೇಹನ ದಂಡಿಸೋ ಅಂತ ಒಂದು ಕೆಲ್ಸಗಳು ಏನೇನಿತ್ತು, ಹಾಲ್ ಕರಿಯೋದಾಗಿರ್ಬೋದು, ರಾಗಿ ಬೀಸೋದಾಗಿರ್ಬೋದು, ಭತ್ತ ಕುಟ್ಟೋದಾಗಿರ್ಬೋದು, ಇದೆಲ್ಲಾನು ನಮ್ ದೇಹದ ಕೊಬ್ಬನ್ನ ಇಳಿಸೋ ಅಂತ ಕೆಲಸ ಆಗ್ತಿತ್ತು. ಇವಾಗಿನ ಕಾಲದಲ್ಲಿ ಯಾರು ಮೈ ಬಗ್ಸಿ ಮನೇಲಿ ಒಂದ್ ಕೆಲ್ಸ
ಯಾಕೆ ಅಂದ್ರೆ ಎಲ್ಲದಕ್ಕೂ ಮಿಷನ್ ಇದೆ,
ಹೌದು, ಎಲ್ರು ಜಿಮ್ ಅಂತ ಹೋಗಿ ಮೈ ಕರಗಿಸ್ತಾರೆ.
ದುಡ್ಡು ವೇಸ್ಟು, ಎಲ್ಲ ವೇಸ್ಟು.
ಚೆನ್ನಾಗ್ ಬಂದಿತ್ತು.
ಆಂಟಿ, ಇದೆಲ್ಲ ನೀವೇ ಮಾಡೋದಾ? ಹೌದಾ? ಏನು ರೇಟ್ ಇದೆಲ್ಲ?
Very cheap.
ಹೌದಾ?
ಜಾನಪದ ಲೋಕದಲ್ಲಿ
ಅಮ್ಮ ಗಣೇಶ ತಗೊಳ್ಳೋ ಒಂದು
50.
ಚೆನ್ನಾಗಿರೋದು ನೋಡು.
ಏನ್ ಮಣ್ಣಲ್ಲಿ ಮಾಡ್ತೀರಾ ಇದನ್ನ?
ಮಣ್ಣು
ಜೇಡಿ ಮಣ್ಣು.
ಜೇಡಿ ಮಣ್ಣಲ್ಲಿ ನೀವೇ ಎಲ್ಲಾನು ತಯಾರಿಸೋದು?
ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ.
ಹೌದು.
ಅಮ್ಮ ಒಂದು ಗಣೇಶ ರೂಪ ಇದು ರೆಡಿ ಮಾಡಿಬಿಟ್ಟು ಆಮೇಲೆ ಬೆಂಕಿಗೆ ಹಾಕ್ತೀರಾ? ಮಾಡೋಕ್ಕೂ ಮುಂಚೆ ಹಾಕ್ತೀರಾ?
ಹೌದು, ಮಣ್ಣು ಮೊದಲು ಹದ ಮಾಡಬೇಕು.
ಹಾಂ,
ಹದ ಮಾಡಿದ್ಮೇಲೆ ಎಲ್ಲ ಕುಟ್ಕೊಂಡು 2 ಗಣೇಶ ಮಾಡೋಕ್ಕಾಗಲ್ಲ ದಿವಸಕ್ಕೆ.
ಹಾಂ,
ಅದು 120ಕ್ಕೆ ಮಾರು. ಆ ಮಣ್ಣಿಂದು ಬೆಲೆ ಆಗಲ್ಲ. ಜಾಸ್ತಿ ಹೇಳ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಲ್ವಾ?
ಚೆನ್ನಾಗಿದೆ, ತಗೊಳ್ಳೋ ಅಮ್ಮ ಇದು.
ಆದ್ದರಿಂದ ನಾವು ಕೈನಲ್ಲೇ ಮಾಡೋದು. ಅದು ಗಣೇಶ ಗಣೇಶ ಥರನೇ ಮಾಡಬೇಕಲ್ವಾ?
ಹೌದು.
ಎರಡು ಮಾಡೋಕ್ಕಾಗಲ್ಲ, ಪುಸ್ತಕ ಓದ್ತಾ ಇರೋದು ಅದು. ಇನ್ನೊಂದು ಕೊಡಲಾ?
ಇನ್ನೊಂದು ಯಾವ ಥರ ಬೇಕನ್ನೋ ನಿಮಗೆ? ಇನ್ನೊಂದು ಕೊಡಿ. ಇದೆ.
ಇಬ್ರು ಕಾಣಿಸ್ತಾ ಇದೀವಾ?
ಅಲ್ಲಿ ಇನ್ನೊಂದು ಐತಲ್ಲ, ನಿನ್ ಮೊದಲು ತೋರಿಸ್ತಾರ, ಅದೇ ತಗೋ.
ಇಲ್ಲ, ಅನುಗೂ ಓದೋದೇ ಬೇಕು.
ನೋಡಿ, ಅದೊಂದೇ ಅಲ್ಲ, ಲೈಟ್ ಬಿಡೋದು.
ಹಾಂ, ಲೈಟೆಲ್ಲ ಬೇಡಮ್ಮ, ಗಣೇಶ ಬೇಕು. ಓದೋ ಮಕ್ಕಳವೇ ಮನೇಲಿ ಓದಲಿ ಅಂತ.
ನಂಗೊಂದು
ಏ ಇಲ್ಲೇ ಇಲ್ವಾ, ಸಾಕು ನಡಿಯೋ.
ಅದು ಅಂಕಲ್ ಕಾರ್ಗೆ ಹಾಕ್ತಾರೆ.
ಹಾಂ, ಕಾರ್ಗೆ ಮಣ್ಣೊಂದು ಇಡೋಕ್ಕಲ್ಲ, ಮನೆಗೆ ಇಡೋಕ್ಕೆ.
ಕಾರ್ಗಿರೆಲ್ಲ ಹಾಕಲ್ಲ,
ಪ್ಯಾಕ್ ಮಾಡಿಕೊಡ್ತೀರಾ, ಕವರ್ ಕೊಡ್ತೀರಾ?
ಯಾಕೆ ಮಾಡ್ಕೊಡಿ?
ಕೊಡಿ ಅಮ್ಮ, ಮಾಡಿಕೊಡಿ. ಸ್ಕ್ಯಾನರ್ ಆಯ್ತಲ್ವಾ?
ಇಲ್ಲ
ಕ್ಯಾಶನಾ ಅಮ್ಮ? ಕ್ಯಾಶ್ ಅಂತೆ ಕಣೋ. ಏ ತಿಮ್ಮೇಗೌಡ ಕ್ಯಾಶ್ ಅಂತೆ. ನಾನು ಕ್ಯಾಶ್ ತಂದಿದ್ಯಪ್ಪ?
ಕ್ಯಾಶ್ ತಂದಿಲ್ಲ.
ಡ್ರಾ, ನೀನು ಕ್ಯಾಶ್ ತಂದಿಲ್ವಾ? ಡ್ರಾ, ಫೋನ್ಪೇ ಇಲ್ವಂತೆ.
ಫೋನ್ ಪೇ ಇಲ್ವಾ ಅಜ್ಜಿ? ನಂಬರ್.
ಕ್ಯಾಶ್ ಇಸ್ಕೊಬಂದು ತಗೊಳ್ಳೋಣ ಅಷ್ಟೆ. ಅಮ್ಮ ಪ್ಯಾಕ್ ಮಾಡಿಡಿ, ಕ್ಯಾಶ್ ಇಸ್ಕೊ ಬರ್ತೀವಿ, ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ. ಪ್ಯಾಕ್ ಮಾಡಿಡಿ.
ಅವೆರಡೇನಾ?
ಹಾಂ, ಅವೆರಡಮ್ಮ. ಇಲ್ಲಿ ಬರೋ, ಇಲ್ಲೇ ಎಲ್ಲ ಇದ್ರ ಏನು ಪಾಟ್ಗಳು ಇದೆಲ್ಲ ಮಾಡೋದಿಲ್ಲೇ ಅಂತ ಅನಿಸುತ್ತೆ.
ಎಲ್ಲ ಮಾಡಿ ಬಿಸಿಲಲ್ಲಿ ಒಣಗಿಸಿ ಅದಾದ್ಮೇಲೆ ಸುಡ್ತಾರೆ.
ಬೆಂಕಿಲಿ ಬೇಯಿಸ್ತಾರಂತ ಹೇಳಿಲ್ವ ಅವರು? ಅಮ್ಮು ನೀನು ಹೋಗಿ ಕಾಸು ಇಸ್ಕೊಬಂದ್ಬಿಡೋಗಮ್ಮು, ಪಂಚಾಯಿತಿ ಮಾಡ್ತಾವ್ರೆ.
ಪಂಚಾಯತಿ ಹೇಳೋಣ ಬಾ ಒಂದ್ ಸ್ವಲ್ಪ.
ಹಾಂ ಬಾ ಚಂದು ಇದು.
ಬಾ ಚಂದು, ನಾನು ಹೇಳ್ತೀನಿ, ನೀನು ಕೇಳು, ನೀನು ಹೇಳು, ಆಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ.
ಹಾಂ, ಏನೇ ಇದು ಅಂತ ಕೇಳು, ನಾನು ಹೇಳ್ತೀನಿ.
ಏನ್ ನ್ಯಾಯ ಬೇಕು?
ನಾನು ಏನೇ ಇದು ಕೇಳಲ್ಲ, ಅದ್ರ ಮುಂದಕ್ಕೆ ನೆಕ್ಸ್ಟ್ ನಾನು ಹೇಳ್ತೀನಿ.
ಹೌದಾ?
ಅದಕ್ಕೆ ನಾರ್ಮಲ್ಲಾಗಿ ಇದು ಹಂಗೆ ಮಾತಾಡು.
ಹಾಂ, ಸ್ಟಾರ್ಟ್ ಹೇಳು, ಇಲ್ಲಿಗೆ ಬಾ. ಏ ನೀವೆಲ್ಲ ಹೋಗ್ರಿ ಆ ಕಡೆಗೆ. ಇದು ಪಂಚಾಯಿತಿ ಕಟ್ಟೆ ಅಂತ ಹಳ್ಳಿಗಳ ಕಡೆ ಇರುತ್ತೆ. ಈ ಥರ ಪಂಚಾಯಿತಿ ಕಟ್ಟೆಲಿ ಊರಿನ ಅಂದರೆ ಹಳ್ಳಿಲಿ ಮುಖ್ಯಸ್ಥರು ಯಜಮಾನ್ರು ಅಂತ ಇರ್ತಾರಲ್ವ, ಅವರು ಅವಾಗಿನ ಕಾಲದಲ್ಲಿ ಜನಗಳು ಯಾರೇ ಏನೇ ತಪ್ಪು ಮಾಡಿದ್ರು ಅವಾಗ ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ನು ಏನೂ ಇರಲಿಲ್ಲ. ಅವಾಗಿನ ಕಾಲದಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ಪಂಚಾಯಿತಿ ಅಂತ ಮಾಡ್ತಿದ್ರು. ಊರಿನ ದೊಡ್ಡವರೆಲ್ಲರೂ ಸೇರಿ ತೀರ್ಮಾನ ಕೊಡ್ತಿದ್ರು. ಅದೇ ತೀರ್ಮಾನ ಆಗಿರ್ತಾಯಿತ್ತು. ಮುಂದೆ
ಆಗಿನ ತೀರ್ಮಾನ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಈಗ ಕೋರ್ಟು ಕಚೇರಿ ಅಂತ ಬಂದು ಗಂಡ ಹೆಂಡತಿಗಳು ಬೇಗ ಡೈವರ್ಸ್ ತಗೊಳ್ತಾರೆ. ಆವಾಗೆಲ್ಲ ಡೈವರ್ಸ್ ಅನ್ನೋದೇ ಇರಲಿಲ್ಲ. ಎಲ್ಲರೂ ಹೇಳ್ತಿದ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಅತ್ತೆ ಸೊಸೆ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಯಾವಾಗಲೂ ಹೊಂದಾಣಿಕೆ ಇಡಬೇಕು ಅಂತ ಹೇಳೋರು. ಆಮೇಲೆ ಒಂದೇ ಮನೇಲಿದ್ದು ಏನು ಹೇಳ್ತಾರೋ ಅದನ್ನ ನ್ಯಾಯ ಮಾಡಿಬಿಟ್ಟು ಕಳಿಸ್ಬಿಡ್ತಿದ್ರು, ಮನೇಲೇ ಇರಿ ಅಂತ ಹೇಳ್ತಿದ್ರು. ಬಟ್ ಇವಾಗ ಹಂಗಲ್ಲ, ಮಾತೆತ್ತಿದ್ರೆ ಡೈವರ್ಸ್ ಅಂತಾರೆ.
ಒಂದು ಸೈನ್ ಹಾಕಿದ್ರೆ ರಿಜಿಸ್ಟ್ರ್ ಮ್ಯಾರೇಜ್, ಒಂದು ಸೈನ್ ಹಾಕಿದ್ರೆ ಡೈವರ್ಸ್.
ಹೌದು, ಯಾಕಂದರೆ ಡೈವರ್ಸ್.
ಫೈನಲಿ ಜಾನಪದ ಲೋಕನ ಸುತ್ತಿದ್ದಾಯಿತು, ನೋಡಿದ್ದಾಯಿತು, ಎಂಜಾಯ್ ಮಾಡಿದ್ದಾಯಿತು. ಇವರಿಬ್ಬರ ಅನಿಸಿಕೆ ಏನಂತ ಕೇಳೋಣ ಬನ್ನಿ. ಮೇಡಮ್ ಹೇಳಿ ಮೇಡಮ್.
ಸಕ್ಕತ್ತಾಗಿತ್ತು, ತುಂಬ ಎಂಜಾಯ್ ಮಾಡಿದೆ ಮತ್ತು ಎಷ್ಟೊಂದು ಇನ್ಫಾರ್ಮೇಷನ್ ಕೂಡ ನಾನು ಕೇಳ್ಪಟ್ಟೆ, ಚೆನ್ನಾಗಿದೆ.
ಹಾಂ ಮೇಡಮ್ ನೀವು?
ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾನು ಫಸ್ಟ್ ಟೈಮ್ ಬಂದಿದ್ದು ಜನಪದ ಲೋಕಕ್ಕೆ.
ಹಾಂ
ಆ್ಯಕ್ಚುಲಿ ಬೇರೆ ಬೇರೆ ಎಲ್ಲೆಲ್ಲೋ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಫೈನಲಿ ರಕ್ಷಾ ಜನಪದ ಲೋಕಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ಲು. ನಂಗಂತೂ ತುಂಬಾ ಖುಷಿ ಆಯಿತು ಈ ಮರ ಗಿಡ ಎಲ್ಲ ನೋಡಿ. ಅಂದರೆ ಬೆಂಗಳೂರಲ್ಲಿ ಇದ್ದು ಇದ್ದು ಆ ಟ್ರಾಫಿಕ್ ಮಧ್ಯ, ಆ ಒಂದು ಪೊಲ್ಯೂಷನ್ ಮಧ್ಯ ಇದ್ದು ಇದ್ದು ಒಂಥರ ಅನ್ನಿಸ್ತಿತ್ತು. ಈ ಒಂದು ವಾತಾವರಣ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು. ನನಗೆ ಎಕ್ಸ್ಪೆಷಲಿ ಹಳ್ಳಿ ವಾತಾವರಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಈ ಗಿಡ ಮರ ಮಧ್ಯೆ ಇರೋದು, ಅದರಲ್ಲೂ ನನ್ನ ಫ್ರೆಂಡ್ಸ್ ಜೊತೆ ಇರೋದು, ಅದು ಎಷ್ಟು ಜೊತೆ ಹುರ್ಕೊಂತಾರೋ ಗೊತ್ತಿಲ್ಲ, ಯಾರ ದೃಷ್ಟಿನೂ ನಮ್ಮ ಮೇಲೆ ಬೀಳದೆ ಇರಲಿ ಅಂತ ಅನ್ಕೊಂತೀನಿ.
ಅಲ್ವಾ?
ಯಾರಿಗೆಲ್ಲ ಜಾನಪದ ಲೋಕ ಇಷ್ಟ ಆಗಿದೆ, ನಿಮಗೆ ಇದ್ರ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಚನ್ನಪಟ್ಟಣ ರಾಮನಗರ ಹೈವೇಲಿರೋ ಎರಡರ ಮಧ್ಯೆ ಇದೆ ಜನಪದ ಲೋಕ ಅಂತ. ಗೂಗಲ್ ಮ್ಯಾಪ್ ಹಾಕಿದ್ರು ಕೂಡ ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ಹಳ್ಳಿ ಜೀವನ ನೋಡಬೇಕು ಅಂದ್ಕೊಂಡಿದ್ದೀರೋ ಒಂದ್ಸರಿ ಇಲ್ಲಿಗೊಂದು ಬಂದು ವಿಸಿಟ್ ಮಾಡಿ. ಅದರಲ್ಲೂ ಚಿಕ್ಕ ಮಕ್ಕಳು ನಿಮ್ಮ ಮನೇಲಿದ್ದರೆ ಕರ್ಕೊಂಡು ಬನ್ನಿ, ಅವರು ತುಂಬ ಖುಷಿಪಟ್ಟು ಆಟ ಆಡ್ತಾರೆ. Thank you.
Thank you so much.
Thank you.
ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ.
ಚೇತನದು ಯೂಟ್ಯೂಬ್ ಚಾನಲ್ ನೇಮ್ ಹೇಳ್ತಾರೆ. ಯಾರೆಲ್ಲ ಇನ್ನೂ ಅವಳಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನನ್ನ YouTube channel name Chethana Chethu 147. ನೀವು
ಇವ್ರದ್ದು ಇಲ್ಲ, ನೀವು ತಲೆ ಕೆಡಿಸ್ಕೊಬೇಡಿ, ಆರಾಮಾಗಿ. Okay, bye.
Bye.
ಬಾಯ್.